ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯನ ಹತ್ರ ಬಂದು ನಾನು ಸಾಲ ಮಾಡಿಬಿಟ್ಟಿದ್ದೀನಿ, ಸಾಲ ಮಾಡಿ ಅವರಿಗೆಲ್ಲ ದುಡ್ಡು ಕೊಟ್ಬಿಟ್ಟೆ ಅಂತ ಹೇಳಿ ಹೇಳ್ತಾನೆ. ಎಲ್ಲರೂ ಕೂಡ ಬಂದು ಬೈದ್ಬಿಡ್ತಾರೆ, ಇಷ್ಟೆಲ್ಲ ಮೋಸ ಹೋಗಿ ಮನೆಗೆ ಹೇಳ್ದೆ ನಮಗೂ ಮೋಸ ಮಾಡ್ತೀಯಲ್ಲ ಅಂತ ಹೇಳಿ ಬೈದಿರ್ತಾರೆ. ಅದೇ ಬೇಜಾರಲ್ಲಿ ಸೂರ್ಯ ಸತ್ಯ ಹೇಳಿಸೋದಕ್ಕಾಗಲಿಲ್ವಲ್ಲ, ಹೇಗೆ ಇವನ ಹತ್ರ ಸತ್ಯ ಕಕ್ಸೋದು, ಇವನೇ ಏನೋ ಮಾಡಿದ್ದಾನೆ, ಇವನಿಗೆ 4 ಲಕ್ಷ ಅದು ಇವನ ಫ್ರೆಂಡ್ ಪಾರ್ಕ್ ಕೊಡ್ತಾನೆ ಅಂದರೆ ನಂಬೋದಕ್ಕಾಗೋದಿಲ್ಲ ಅಂತ ಹೇಳಿ ಯೋಚನೆ ಮಾಡಿ ಒಂದು ನಿಂಬೆಹಣ್ಣು ತೊಗೊಂಡು ಬಂದು ಎಲ್ಲರ ಮುಂದೆನೂ ಬಂದು ನಿಂತ್ಕೊಂಡು, ಆಹಾ ಹಾ, ಇವತ್ತು ಇಲ್ಲಿ ಆಗ್ತಾ ಇರೋಂಥ ಸುಳ್ಳು ಮೋಸ ಏನಾಗಿದೆ ಅದನ್ನೆಲ್ಲ ಕಂಡುಹಿಡಿಯೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಏನೋ ಏನೋ ಇದೆಲ್ಲ ಅಂತ ಹೇಳಿದಾಗ, ಹೌದಪ್ಪ, ಇದು ನಮ್ಮ ಮಂತ್ರವಾದಿಗಳು, ದೊಡ್ಡ ಮಂತ್ರವಾದಿಗಳು ಮಂತ್ರಿಸಿ ಕೊಟ್ಟಿರೋ ನಿಂಬೆಹಣ್ಣಿದು. ಇಲ್ಲಿ ಇವಾಗ ನಮ್ಮ ಒಡವೆಗಳನ್ನೆಲ್ಲ ಯಾರು ಕದ್ಕೊಂಡು ಹೋಗಿದ್ದಾರೆ ಅವರಿಗೆಲ್ಲ ತಕ್ಕ ಶಿಕ್ಷೆ ಆಗೇ ಆಗುತ್ತೆ. ಏನೋ ತಕ್ಕ ಶಿಕ್ಷೆನಾ ಅಂತ ಹೇಳಿ ಶಾಂತಿ ಮತ್ತು ಮನೋಜ ಇಬ್ಬರು ಕೂಡ ಬಾಯಿ ಬಿಟ್ಕೊಂಡು ಕೂತಿರ್ತಾರೆ. ಏನೋ ಏನಾಗುತ್ತೆ ಅಂತ ಹೇಳಿದಾಗ, ರೀ ಯಾಕ್ರೀ ಹೀಗೆಲ್ಲ ಮಾಡ್ತಾಯಿದ್ದೀರಾ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಇವತ್ತು ಸತ್ಯ ಬಾಯಿ ಬಿಡಿಸ್ಬೇಕಲ್ವಾ ಅದಕ್ಕೆ ಅಂತ ಹೇಳ್ತಾರೆ. ಏನಾಗುತ್ತೆ ಅಂತ ಹೇಳಿ ಕೇಳಿದಾಗ, ಇವತ್ತು ಯಾರ ಒಡವೆಗಳನ್ನ ಕದ್ಕೊಂಡಿದ್ದಾರೋ ಅವ್ರ ಬಾಯಿ ಬಿದ್ದೋಗುತ್ತೆ ಅಂತ ಹೇಳಿ ಹೇಳ್ತಾರೆ. ಶಾಂತಿಗೆ ತುಂಬಾ ಶಾಕ್ ಆಗೋಗ್ಬಿಡುತ್ತೆ. ಆ ಒಡವೆಗಳನ್ನ ತಗೊಂಡೋಗಿ ಮಾರ್ಕೊಂಡಿರೋರ ಕೈ ಚೊಟ್ಟು ಬಿದ್ದೋಗುತ್ತೆ ಅಂತ ಹೇಳಿ ಹೇಳ್ತಾನೆ. ಮನೋಜ ಕೈ ಚೊಟ್ಟಾಗುತ್ತೆ ಅಂತ ಹೇಳಿ ತುಂಬಾ ಭಯ ಪಡ್ಕೋತಾ ಇರ್ತಾನೆ. ಅಯ್ಯೋ ಇದೆಲ್ಲ ನಿಜವಾಗ್ಲೂ ಆಗುತ್ತಾ ಅಂತ ಹೇಳಿದಾಗ, ಖಂಡಿತವಾಗ್ಲೂ ಆಗುತ್ತೆ, ಇದನ್ನು ಮಹಾಗುರುಗಳು ಮಂತ್ರಿಸ್ಕೊಟ್ಟಿರುವಂಥ ನಿಂಬೆಹಣ್ಣು, ನೋಡ್ತಾ ಇರಿ, ಇನ್ನು 24 ಗಂಟೆಯಲ್ಲಿ ಅವರಾಗ ಅವರೇ ಬಂದು ಸತ್ಯ ಒಪ್ಕೊಳ್ಳಿಲ್ಲ ಅಂತಂದರೆ ಅವ್ರ ಬಾಯಿ ಕೈ ಎಲ್ಲ ಬಿದ್ದು ಹಾಳಾಗೋಗುತ್ತೆ ಅಂತ ಹೇಳಿ ಹೇಳ್ತಾನೆ. ಈ ಕಡೆ ಶಾಂತಿ ಮತ್ತು ಮನೋಜ ಇಬ್ಬರಿಗೂ ಕೂಡ ತುಂಬಾ ಭಯ ಆಗಿಬಿಡುತ್ತೆ. ಕಸ್ತೂರಿನ ಕರ್ಕೊಂಡು ಗುರುಗಳ ಹತ್ರ ಕೇಳ್ಕೊಂಡು ಬರೋಣ ಬಾರಿ, ಆಮೇಲೆ ಏನಾದರೂ ಆಗ್ಬಿಟ್ರೆ ಅಂತ ಹೇಳಿ ಬಂದಿರ್ತಾರೆ. ಗುರುಗಳೇ, ಆ ಥರ ಏನೂ ಆಗಲ್ಲ ಅಲ್ವಾ, ನಾವು ಈ ರೀತಿ ಒಡವೆಗಳನ್ನ ತೊಗೊಂಡ್ಬಿಟ್ಟಿದ್ವಿ ಅಂತ ಹೇಳಿ ಯಾರೋ ನಿಂಬೆಹಣ್ಣು ಮಂತ್ರನ ಕೊಟ್ಟಿದ್ದಾರಂತೆ, ಅದರಿಂದ ಕೈ ಬಾಯಿ ಬಿದ್ದೋಗುತ್ತೆ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ, ಖಂಡಿತವಾಗ್ಲೂ ಆಗುತ್ತೆ ಅಂತ ಹೇಳಿ ಹೇಳ್ಬಿಡ್ತಾರೆ. ಇವರಿಬ್ಬರಿಗೂ ತುಂಬಾ ಶಾಕ್ ಆಗುತ್ತೆ. ಏನೋ ನಿಜವಾಗ್ಲೂ ಆಗುತ್ತಾ ಅಂತ ಹೇಳಿದಾಗ, ಹೌದಮ್ಮ, ಅವ್ರು ಮಾಡಿಸ್ಕೊಂಡಿರೋ ನಿಂಬೆಹಣ್ಣಿನ ಫಲ ನಿಮಗೆ ಬಂದೇ ಬರುತ್ತೆ, ಅದಕ್ಕೆ ನೀವು ಅದಕ್ಕೆ ಆಪೋಸಿಟಾಗಿ ಮಾಡಿಸ್ಕೋಬೇಕು ಅಂತ ಹೇಳ್ತಾರೆ. ಏನೋ ನಾವು ಆಪೋಸಿಟಾಗಿ ಮಾಡಿಸ್ಕೋಬೇಕಾ, ಏನು ಮಾಡಿಸ್ಕೋಬೇಕು? ಅವ್ರು ಹೇಳಿರೋ ಪ್ರಕಾರ ನೀವು ಒಡವೆಗಳನ್ನ ತೊಗೊಂಡಿದ್ರೆ ನಿಮ್ಮ ಕೈ ಬಾಯಿ ಬಿದ್ದೋಗುತ್ತಲ್ವ, ಆ ರೀತಿ ಬಿದ್ದೋಗದೆ ಇರೋ ಥರ ನೀವೊಂದು ನಿಂಬೆಹಣ್ಣನ್ನು ಮಂತ್ರಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಹೇಳ್ತಾರೆ. ಶಾಂತಿ ಮತ್ತು ಮನೋಜ ಇಬ್ಬರು ಕೂಡ ತುಂಬಾ ಶಾಕ್ ಆಗ್ತಾ ಇರ್ತಾರೆ. ಕಸ್ತೂರಿ ಅಯ್ಯೋ ಇವ್ರ ಕರ್ಮಕ್ಕೆ ಏನಪ್ಪ ಅಂತ ಹೇಳಿ ನಗ್ತಾ ಇರ್ತಾಳೆ. ಇದಿಷ್ಟು ಶುಕ್ರವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.